ಅದು ಹೋಗತ್ತಿನ ಎತ್ತರ.
ಸಂತನೇ ಸಗಡ್ ತಂದ್ರೆ ಹೋಗ್ತೀವಿ.
ಸಂತೆ ಮೊಬೈಲ್ ಚಲೋ ಅದಲಾಗೆ. ಮಾಡು ಚೋಟು. ಯಾಕಂದ್ರೆ ಹಿಡಿ ರಾಜಪ್ಪ, ಹಿಡಿ, ಅವ್ರ ಫೋನ್ ಹಿಡಿ. ಹಾಯ್ ಮಾಡು.
ಹಾಯ್ ರೀ.
ಹಿಡಿಬೇಡ.
ಓ ಅಂಕಲ್, ಹಾಗ ಮಾಡ್ದಿರಂದ್ರಿ ಏನ್ ಮಾಡ್ಬೇಕ್ರಿ ನಿಮ್ಗೆ ನಾವು? ಈ ಕಡೆ ಬಂತಂದ್ರಿ ಏನ್ ಮಾಡಮಿ? ನೀವು ಒಟ್ಟು ಫೋನ್ ಕೊಟ್ಟು ಹೋಲತ್ತೀರಿ.
ಹಿಡಿಲತ್ತ.
ಅಯ್ಯ ನಾಗರ.
ಅಳ್ಳು ಅಳ್ಳು, ಗಡ್ಬ ಗಡ್ಬಡ ಮಾಡ್ಬೇಡ.
ಅಣ್ಣ, ಡಬ್ಬಿ
ಏ, ಡಬ್ಬಿ ಕೊಡು ಶರಣು, ಒಳ ಡಬ್ಬಿ ತಾ.
ನಾಗರವಿಲ್ಲ, ನಾಗರವದ.
ಕೇಳ್ರಿ, ಅಬ್ಸರ್ವ್ ಮಾಡ್ರಿ.
ಹಾ, ಕಾಣ ಹೊಂಟಿಲ್ಲ. ಇಲ್ಲ ಅಣ್ಣ, ನೀವು ಅದ್ರ ಮೇಲೆ ಧ್ಯಾನ ಇಕ್ರಿ ನೀವು.
ಕನ್ನಡದಲ್ಲಿ ನಾಗರಾವ್ ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ಸ್ಪೆಕ್ಟಿಕಲ್ ಕೋಬ್ರಾ ಅಂತೇಳಿ, ಹಿಂದಿ ಒಳಗೆ ನಾಗ್ ಸಾಪ್ ಅಂತೇಳಿ.
ಓ, ಸ್ಪೆಕ್ಟಿಕಲ್
ಇದ್ರಾಗ ಯಾವ್ದು ವಿಷ ಇರ್ತದೆ ಅಂತಂದ್ರೆ ನ್ಯೂರೋಟಾಕ್ಸಿಕ್ ಅಂತೇಳಿ ವಿಷ ಇರ್ತದೆ, ಹೈಲಿ ವೆನಮಸ್. ಇದು ಯಾ ಯಾರಿಗೂ ಆಗಲಿ ಕಚ್ಚತಂದ್ರೆ ತಕ್ಷಣ ಏನು ಮಾಡ್ಬೇಕು? ಸೀದಾ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕು. ನೀವು ಅಲ್ಲಿ ಇಲ್ಲಿ ಮೂಢನಂಬಿಕೆದ ಹೋಗಿ ಆ ಔಷಧಿ ಈ ಔಷಧಿ ಕೊಡ್ತಾರೆ ಅಂತೇಳಿ ತಲೆ ಕೆಡ್ಸ್ಕೊಂಡು ಜೀವ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಸೀದಾ ಯಾವುದೇ ಹಾವು ಕಚ್ಚ ಸೀದಾ ಹಾಸ್ಪಿಟಲ್ ಹೋಗ್ಬೇಕು. ಡಬ್ಬಿ ಕೊಡು.
ಡಬ್ಬಿ ಕೊಡು.
ಸ್ಪೆಕ್ಟಿಕಲ್ ಕೋಬ್ರಾ ಸ್ಪಿಟರ್ ಮಾಗತ್ರೇನು ಫೋನ್.
ಹೆಡಿನೇ ತೆಗೆಯಲ್ಲ ಹೊಂಟಿಲ್ಲ ಯಾಕೋ.
ಅದು ಇದಾದ ನನಗೆ ಸ್ಪಿಟರ್ ಅಂತ. ಹಾಂ, ಬಿಚ್ಚಲತ್ತ ಈಗ ಬಿಚ್ಚಲತ್ತ
ನಾಗರೇನ.
ಈಗ ಬಿಚ್ಚಲತ್ತ ನೋಡಪ್ಪ.
ಏಕ ಏಕ ತೆಗಿತಾ ಹೇಳಿ. ಇದು ಮಣ್ಣಲ್ಲಿ ಹೊಡೆದು ಇದು ಹಿಂಗೆ ಐತಲ್ಲ ಅಲ್ಲಿ. ಇಲ್ಲ, ಸೇಮ್ ಈಟೈತೆ ಅದು ಭೀ.
ಜರ ಡಬಲ್ ಇತ್ತು ನೋಡ್ರಿ ಅದು. ಇದು ಬಾರಿಕದ ಈಟೇ ಇತ್ತು ಉದ್ದಕ್ಕ.
ಈಟೈತು. ಈಟೈತಿ ಈಟೈತೆ ಅದು ಭೀ.
ಅದು ಡಬಲ್ ಇತ್ತು ಜರ.
ಅದು ಅದು ಮುಚ್ಚನ್ಕೆ ಕೊಡು,
ಡಾಕ್ಟರ್ ಕೊಡು.
ಡಕ್ಕಂಡ್ ಡಕ್ಕಂಡ್.
ಮುಚ್ಚನ್ಕೆ ಕೊಡು.
ಡಕ್ಕನ್ ಕೊಡ್ರಿ ಸಾಹೇಬ್ರೆ. ರಾತ್ರಿ ಆನಂದ ನಗರದಲ್ಲಿ ಹಿಡಿಯಂಥ ದಿನಸಿ ಅಂಗಡಿಯಲ್ಲಿ ಹಿಡಿದ ಹಾವನ್ನು ಸುರಕ್ಷಿತವಾದಂತಹ ಚಿಟ್ಟ ಕಾಯ್ದಿಟ್ಟ ಅನ್ನೋದ್ರಲ್ಲಿ ಬಿಡಲಾಗಿದೆ. ಹಾಂ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಆಮೇಲೆ ಏನಂತ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆನ್ ಮಾಡಿಕೊಡ್ರಿ ದಯವಿಟ್ಟು.